ಅನುಮತಿ ಕೊಡೋದಕ್ಕೆ ಯಾವುದೂ ನೋಂದಣಿ ಇಲ್ಲ ಅಂತ ಇದ್ದಾರೆ ಸಾರ್ವಜನಿಕರು, ಬೇರೆ ಸಂಘ ಸಂಸ್ಥೆಗಳು. ಅದು
ಸಿ ನೋಡಿ, ನಾನು ಆರ್ ಎಸ್ ಎಸ್ ಸಿದ್ಧಾಂತ ಒಪ್ಪೋನಲ್ಲ, ಆದರೆ ನಾನು ಸಂವಿಧಾನ ಎತ್ತಿ ಹಿಡಿಬೇಕು ಅನ್ನೋದು ನನ್ನ ವಾದ. ಸಂವಿಧಾನದ ಪ್ರಕಾರ ಆರ್ಟಿಕಲ್ ಹತ್ತೊಂಬತ್ತರಲ್ಲಿ right to assemble, right to expression ಪ್ರತಿ ಒಂದು ಇದೆ. ಸೊ ನಾವೇನು ಮಾಡಬೇಕು ಅಂದರೆ ವಿಚಾರದಲ್ಲಿ ಸೈದ್ಧಾಂತಿಕವಾಗಿ ಆರ್ ಎಸ್ ಎಸ್ ಆಗಿರ್ಬೋದು, ಮತ್ತು ಈ ಬೇರೆ ಬೇರೆ ಪಕ್ಷದ ಕಾಂಗ್ರೆಸ್, ಜೆ ಡಿ ಎಸ್ನ ಮನುವಾದ ಆಗಿರ್ಬೋದು, ಕಮ್ಯುನಿಸ್ಟ್ ಪಕ್ಷಗಳು, ಇದೆಲ್ಲ ವೈಚಾರಿಕವಾಗಿ ಸೈದ್ಧಾಂತಿಕವಾಗಿ ನಾವು ಸೋಲಿಸ್ಬೇಕು. ಅದು ಬಿಟ್ಟು ಎಲ್ಲೋ ಒಂದು ಕಡೆ ಅವ್ರನ್ನ ನಮಗೆ ಅಧಿಕಾರ ಇದೆ ಅನ್ನೋ ಕಾರಣಕ್ಕೆ ಅವ್ರ ಮೇಲೆ ಟಾರ್ಗೆಟ್ ಮಾಡಿ ಅವ್ರನ್ನ ಬ್ಯಾನ್ ಮಾಡೋದು, ಅವರನ್ನೇ ಫೋಕಸ್ ಮಾಡಿ ಎಲ್ಲ ತಪ್ಪುಗಳು ಅವರಿಂದನೇ ಮೂಲ ಅಂತ ಒಂದು ಬಿಂಬಿಸೋದು, ಇದು ಮನುವಾದದ ಕೃತ್ ಕುತಂತ್ರ. ಹಿಂದುತ್ವನೂ ನಾವು ಒಪ್ಪಕ್ಕಾಗಲ್ಲ, ಮನುವಾದನೂ ಒಪ್ಪಕ್ಕಾಗಲ್ಲ. ನಮ್ಮದು ಯಾರು ನಮ್ಮ ಶತ್ರು? ಇಡೀ ಅಸಮಾನತೆ ಮತ್ತು ಅನ್ಯಾಯದ ವ್ಯವಸ್ಥೆನೇ ನಮ್ಮ ಶತ್ರು. ಎಲ್ಲ ರೀತಿಯಲ್ಲಿ ಅನ್ಯಾಯ ನಡೀತಾ ಇದೆ. ಯಾರು ನಮ್ಮ ಮಾರ್ಗದರ್ಶಕರು? ನಮ್ಮ ವಿಶ್ವ ಶತಮಾನದ ಕವಿ ಕುವೆಂಪು ಅವರಾಗಿರ್ಬೋದು, ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿರ್ಬೋದು, ತಂದೆ ಪೆರಿಯಾರ್ ಆಗಿರ್ಬೋದು, ಈ ಥರದ ಇಪ್ಪತ್ತನೇ ಶತಮಾನದ ಪೊಲಿಟಿಕಲ್ ಮತ್ತು ಕಲ್ಚರಲ್ ಆ್ಯಕ್ಟಿವಿಸ್ಟು ಏನು ಹೇಳ್ತಾರೆ? ಒಂದು ಸಮ ಸಮಾಜ. ಸೊ ನಮಗೆ ಕರ್ನಾಟಕದ ಮೂರು ದೊಡ್ಡ ಪ್ರಭಾವಿ ಪಕ್ಷಗಳಿರ್ಬೋದು, ಎರಡು ಸಾವಿರದ ಒಂಬೈನೂರು ಪಕ್ಷಗಳು ದೇಶದಲ್ಲಿ ರಿಜಿಸ್ಟರ್ ಆಗಿರ್ಬೋದು. ನಮ್ಮ ಪ್ರಕಾರ ಈ ಯಾವ ಪಕ್ಷಗಳು ಸಂವಿಧಾನದ ವಿಚಾರ ಎತ್ತಿಡಿತಾ ಇಲ್ಲ. ಯಾರಾದರೂ ಸಂವಿಧಾನ ವಿಚಾರ ಎತ್ತಿಡಿತಾ ಇದ್ದಾರೆ ಅಂದರೆ ನಮ್ಮಂಥ ಸಮ ಸಮಾಜವಾದಿಗಳು, ಸಮಾನತಾವಾದಿಗಳು ಮಾತ್ರ. ಸೊ ಆ ಸಮಾನತೆ ಸಮಾನತೆ ನ್ಯಾಯ, ವೈಜ್ಞಾನಿಕತೆ ಏನು ನಮ್ಮ ಸಂವಿಧಾನ ಪೀಠಿಕೆ ಹೇಳುತ್ತೆ ಅದನ್ನು ತರಬೇಕು ಹೊರತು ಟಾರ್ಗೆಟ್ ಮಾಡಿ ಒಂದೊಂದು ಸಂಸ್ಥೆನ ನಮ್ಮನ್ನು ವಿರೋಧ ಮಾಡ್ತಾರೆ ಅನ್ನೋ ಟಾರ್ಗೆಟ್ ಮಾಡಿದ್ರೆ ಬಿ ಜೆ ಪಿನೂ ಇದೇ ಮಾಡಿದ್ರು, ನಮ್ಮ ವಿರೋಧ ಮಾಡೋನೆಲ್ಲ ಜೈಲಿಗೆ ಹಾಕಿ ಶುರು ಮಾಡಿದ್ರು, ಇವ್ರನ್ನ ವಿರೋಧ ಮಾಡೋನೆಲ್ಲ ನಿಷೇಧ ಮಾಡಿದ್ರೆ ಸಾರ್ವಜನಿಕ ಸ್ಥಳ. ಇದು ಒಂದು ರೀತಿ ಪ್ರಜಾಪ್ರಭುತ್ವ ಉಲ್ಲಂಘನೆ, ಇದಾಗಬಾರ್ದು. ವಿಚಾರದಲ್ಲಿ, ವಿಚಾರದ ರಣರಂಗದಲ್ಲಿ ನೀವು ಸೋಲಿಸಿ ಒಳ್ಳೆ ಕೆಲಸ ಮಾಡಿ, ಜನಪರವಾಗಿ ಮಾಡಿ, ಜನ ನಿಮ್ಮ ಮತ ಹಾಕಿ ನಿಮ್ಮನ್ನು ಗೆಲ್ಲಿಸ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಇವಾಗ ಆರ್ ಎಸ್ ಎಸ್ಸು ನೋಂದಣಿ ಆಗಿಲ್ಲ, ಆರ್ ಎಸ್ ಎಸ್ಸು ಕೋಮುವಾದ ಪಕ್ಷ, ಹಾಗಾಗಿ ಸಂವಿಧಾನ ಒಪ್ತಾ ಇಲ್ಲ. ಹಾಗಾಗಿ ಅವರು ಕಡ್ಡಾಯವಾಗಿ ಸರ್ಕಾರಿ ಕಾಲೇಜುಗಳಲ್ಲಿ, ಸರ್ಕಾರಿ ಜಾಗಗಳಲ್ಲಿ ಯಾವುದೇ ಅಂತ ಅನುಮತಿ ಇರಬಾರ್ದು ಅಂತ ಹೇಳಿದ್ದಾರೆ. ಅದಕ್ಕೆ
ಸಿ, ನಮಗೆ ನೀವೊಂದು ಅನ್ರಿಜಿಸ್ಟರ್ಡ್ ಆರ್ಗನೈಸೇಷನ್ ಅಂತ ನೋಡ್ತೀರಾ ಅಂದರೆ ನೀವು ಎಲ್ಲ ರೀತಿಯ ಅನ್ರಿಜಿಸ್ಟರ್ಡ್ ಆರ್ಗನೈಸೇಷನ್ಗೆ ಬ್ಯಾನ್ ಮಾಡಬೇಕು ಅಥವಾ ಒಂದು ರೀತಿ ಕಾನೂನು ಮಾಡಬೇಕು. ನೀವು ಒಂದೇ ಆರ್ ಎಸ್ ಎಸ್ನ ಒಂದೇ ಟಾರ್ಗೆಟ್ ಮಾಡೋದಕ್ಕೆ ಅದು ಸೆಲೆಕ್ಟಿವ್ ಆಗುತ್ತೆ. ಆಮೇಲೆ ಸಂವಿಧಾನ ಉಲ್ಲಂಘನೆ ಮಾಡ್ತಿರೋದು ನೇರ ನೇರವಾಗಿ ಆರ್ ಎಸ್ ಎಸ್ ಮಾತ್ರ ಅಲ್ಲ, ಕಾಂಗ್ರೆಸ್ ದಿನನಿತ್ಯ ಅವ್ರ ಸಂವಿಧಾನ ಉಲ್ಲಂಘನೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರು ಬರೀ ಶ್ರೀಮಂತನ ಬೆಳೆಸಿ ಒಂದು ಧರ್ಮ ನಿರಪೇಕ್ಷತೆ ಉಲ್ಲಂಘನೆ ಮಾಡಿ, ಒಂದು ಅಭಿವ್ಯಕ್ತಿ ಸ್ವಾತಂತ್ರ್ಯ ಮತ್ತು right to assemble article nineteen ಉಲ್ಲಂಘನೆ ಮಾಡಿ ಬೇರೆ ಬೇರೆ ಥರ ಉಲ್ಲಂಘನೆಗಳು ನಡೀತಾ ಇದೆ. ಈ ನೀವು ನಿಷೇಧ ಮಾಡ್ತಿರೋ ಒಂದು ಸಂಸ್ಥೆ ಅಂದರೆ ಅದು ಸಂವಿಧಾನಾತ್ಮಕ ಅಲ್ಲ. ನಾವು ಪ್ರತಿಯೊಬ್ಬರನ್ನ ಅಭಿವ್ಯಕ್ತಿ ಸ್ವಾತಂತ್ರ್ಯ ಎತ್ತಿ ಹಿಡಿಯೋ ಹೋರಾಟ ಮಾಡಬೇಕು. ಅವ್ರು ಅಹಿಂಸಾತ್ಮಕವಾಗಿ ಮಾಡಿದ್ರೆ ಅವ್ರಿಗೂ ಕೂಡ ಹಕ್ಕಿರಬೇಕು. ಆದರೆ ನಾನು ಲಾಠಿಗಳ ಪರ ಇಲ್ಲ. ನೀವು ಲಾಠಿಗಳ ಮೇಲೆ ನಿರ್ಬಂಧ ಹಾಕ್ತೀರಾ ಅಂದರೆ ನನಗೇನು ಸಮಸ್ಯೆ ಇಲ್ಲ. ಬಟ್ ನೀವು ಒಂದು ಸಂಸ್ಥೆ ಮಾತ್ರ ನಿಷೇಧ ಮಾಡ್ತಾರೆ, ಅದು ಒಂದು ಪ್ರಿಯಾಂಕ್ ಖರ್ಗೆ ಅವರ ಒಂದು ಮೊದಲನೇ ಉದ್ದೇಶ ಇದ್ದಿದ್ದು ಒಂದು ಸಂಸ್ಥೆ ಮಾತ್ರ ಪ್ರಿ ಒಂದು ಬ್ಯಾನ್ ಮಾಡ್ತಾರೆ ಅಂದರೆ ಇದು ಸೆಲೆಕ್ಟಿವ್. ನನಗೆಲ್ಲೋ ಒಂದು ಕಡೆ ಈ ಬಿ ಜೆ ಪಿನವ್ರು ಎಲ್ಲೋ ಈ ಒಂದು ಹಿಜಾಬ್ ವಿಚಾರದಲ್ಲಿ ಅವ್ರನ್ನ ಸೆಲೆಕ್ಟಿವ್ ಆಗಿ ಟಾರ್ಗೆಟ್ ಮಾಡ್ದಂಗೆ ಇವರು ಕೂಡ ಕಾಂಗ್ರೆಸ್ನವರು ಮನುವಾದಿಗಳು ಕೂಡ ಹಿಂದುತ್ವನ ಆರ್ ಎಸ್ ಎಸ್ನ ಸೆಲೆಕ್ಟಿವ್ ಆಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಅದು ನಮಗೆ ಸರಿ ಕಾಣಿಸಲ್ಲ. ವಿಚಾರದಲ್ಲಿ ಸೋಸಿ ಅಂತ ಹೇಳ್ತೀನಿ. ರಿಜಿಸ್ಟರ್ ಅಂದರೆ ಎಲ್ಲ ಅನ್ರಿಜಿಸ್ಟರ್ಡ್ ಬಾಡಿಗಳನ್ನ ನೀವು ಅದೇ ಥರ ಕಾನೂನು ಮಾಡಬೇಕು, ಒಂದೇ ಸಂಸ್ಥೆ ಅಂತ ಫೋಕಸ್ ಮಾಡೋಕ್ಕಾಗಲ್ಲ. ಸೊ ಹೆಂಗೆ ಬಿ ಜೆ ಪಿ ಹಿಂದುತ್ವ ಅಲ್ಪಸಂಖ್ಯಾತರ ಮೇಲೆ ಗುರಿ ಇಡ್ತಾರೋ ಅದೇ ರೀತಿ ಕಾಂಗ್ರೆಸ್ನವರು ಮೋದಿ ಮತ್ತು ಆರ್ ಎಸ್ ಎಸ್ ಮೇಲೆ ಗುರಿ ಇಡ್ತಾರೆ. ನಮ್ಮ ಸಮಾಜನೇ ಅಸಮಾನತೆಯನ್ನು ತುಂಬಿದೆ, ವ್ಯವಸ್ಥೆನೇ ಹಾಳಾಗೋಗಿದೆ. ಆ ವ್ಯವಸ್ಥೆನ ಸರಿಪಡಿಸೋದು ಬಿಟ್ಟು ನಿಮ್ಮ ರಾಜಕೀಯ ಲಾಭಕ್ಕೋಸ್ಕರ ನೀವು ಫೋಕಸ್ ಮಾಡಿದ್ರೆ ಅದು ಜನರಿಗೂ ಗೊತ್ತಾಗತ್ತೆ, ಅದು ಸಂವಿಧಾನ ಉಲ್ಲಂಘನೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Okay, thank you.
ಸರಿನಾ?